ಹುಟ್ಟಿದ ಹ್ಯಾಂಡಿಕ್ಯಾಪ್ ಥರ ಇದ್ದ, ಅಷ್ಟು ಮಾತಾಡ್ತಾ ಇರ್ಲಿಲ್ಲ.
ಹ್ಞೂ ಹ್ಞೂ
ಇಲ್ಲಿಗೆ ಬಂದಾದ್ಮೇಲೆ ಸ್ವಲ್ಪ ಸ್ವಲ್ಪ ಮಾತಾಡ್ತಾನೆ.
ಹೌದಾ? ಯಾವ ಊರು, ಯಾವ ಸ್ವಂತ ಊರು? ಮಾಗಡಿನೆಯಾ?
ಮಾಗಡಿ ತಾಲೂಕು ಚಿಕ್ಕಲ್ಯ ಗ್ರಾಮ.
ತಂಗಿ, ಇದು ಭಾಳ ಸಂತೋಷ ಸಂಗತಿ. ಅಪ್ಪ, ಹೆಸರು ಕಾಳು, ಕಡಲೆ ಕಾಳು, ಹುರುಳಿ ಕಾಳು ಜಾಸ್ತಿ ದಿನ ದಿನ ಕೊಡ್ಕಂದ. ಈರುಳ್ಳಿ, ಬೆಲ್ಲ, ಶುಂಠಿ ಕೊಟ್ಟು ರಾತ್ರಿ ಕೊಟ್ಟು ಬೆಳಗ್ಗೆ ತೆಗಿಬೇಕು ಅಂತಲ್ವಾ? ಆ ಗಂಟ್ಲಿಗೆ ಮೊಸರನ್ನ ಬೆಲ್ಲ ಭಾಳ ವಾರಕ್ಕೊಂದು ಎರಡು ದಿನ ಕೊಡಬೇಕು. ಉತ್ತದ ಮಣ್ಣು ಹಾಲು ಬೇವಿನ ಸೊಪ್ಪು ಸ್ನಾನ ಮಾಡ ಮರಿಬೇಡ. ಈ ಫೋಟೋ ಇರ್ತಕ್ಕಂಥ ಅಂತರ ಐತಲ್ಲ ಕಂದ ಮಗಳೇ,
ಬೇ ಇಲ್ಲ, ಇಚ್ಚು ದಾರಕ್ಕೆ
ಬಂಗಾರದ ಬಂಗಾರದ ಚೈನ್ ಹಾಕಿದ್ರೆ ಏನು ಮಾಡ್ತೀರಾ? ನೀಟಾಗಿ ಬಿಚ್ಚಿಗೆ ಅಂತೀರಲ್ವಾ?
ಹಾಂ ಕಿತ್ಬಿಟ್ಟಿದ, ಅದನ್ನ ಅದ್ರೊಳಗೆ ಕೊಟ್ಟೆ.
ಅಂತರ ಐಕಣಲ್ಲ ಕಳ್ಳೇನೇನೋ ಅದಿರ್ಲಿ, ಈಗ ತೆಗಿಬೇಡ. ಈ ಮನೆಗೆ ಹೋಗಿ ಪೂಜೆ ಮಾಡ, ಆಮೇಲೆ ಅದು ಅರ್ಧೋಮೇಲೆ ಕಟ್ಟಕಂದ ಇದು ಅವನಿಗೆ ಆಗ್ಬೋದಾ?
ಹ್ಞೂ.
ಚೆನ್ನಾಗಿ. ಹಂಗಾಗಿ ಒಂದು ಎಂಟು ಜನ ಒಳ್ಳೆ ಒಂದು ಕೆಲಸ ಸಿಗ್ಲಪ್ಪ. ಅಪ್ಪನಿಗೆ ಒಂದು ಒಳ್ಳೆ ಒಂದು ವೃದ್ಧಿ. ಅಪ್ಪ ಭಾಳ ಒಳ್ಳೆ ಮನುಷ್ಯ. ನೀನು ಅದೇ ಥರ ಅವನ ಅಪ್ಪನ ಹೆಸರು ಮಾತ್ರ ಕಳೆಯೋದಕ್ಕಿಂತ ಅಪ್ಪನಿಗೆ ನಿನ್ನ ನಿಂದ ಅಪ್ಪನಿಗೆ ಹೆಸರು ಬರಂಗ್ ಬೆಳ್ಳಿ.
ಅವ್ರು ದೊಡ್ಡವರು ಬಂದವ್ರೆ ಇಲ್ಲಿ ರಶ್ ಇತ್ತಲ್ಲ ಅಂದ್ಬಿಟ್ಟು ಆಮೇಲೆ ಬಂದ್ರು.
ಯಾವಾಗ ಎಲ್ಲಿ ಆಮೇಲೆ ಮಾತಾಡ್ತೀನಿ ನಾನು, ಮಾತಾಡ್ತೀನಿ ಬಾ ಮೇಲೆ.
ಅವನೇ ಸರ್ ಮಗ, ಯಾರು ಯಾರು?
ಯಾರ ಮಗ? ಆ ಮಗನಾ? ಬಾ ಮೇಲೆ. ನಿಮ್ಮ ನಿಮ್ಮ ಮಗನ? ಇವ್ರು ಇವರ
ಇವರು ಮನೆ ಬಾಗ್ಲಾಗ.
ಇರಲಿ ತಂಗಿ, ಇವಳು ಇರಲಿ. ಏನೇ ಮಾಡ್ಬೇಕು ಬಂಗಾರ? ಹ್ಞೂ ಹಾಂ, ಎಣ್ಣೆ ಕೇಳಿಸ್ಕೊಂಡ ಪಾಪ ಆಗುತ್ತಾ? ಆ ಮಾಡ ಆ ಮಾಡ್ಕಂದ ಭಕ್ತಿ ಬೇಡ್ಕೊ ಮಗಳೇ. ಈ ತೀರ್ಥಲ ಮಹಿಮೆ ಇದೆ. ಈ ಹೈಯೆಸ್ಟ್ ಪವರ್ ತೀರ್ಥಲೆ ಅಲ್ವಣ? ಇಲ್ಲಿ ನಡೆಯೋದೇ ತೀರ್ಥ, ಇದೇ ತೀರ್ಥ ಆಯ್ತಾ? ಒಂದು ಮಗು ಮೊದಲು ಕೆಂಬ ಹಾಕಂದ ಆಯ್ತಾ? ಆಗ್ಬೋದ ಮಗಳೇ? ಇದು ಬರೀ ಊಟಕ್ಕೆ ಇಕ್ಕಪ್ಪ, ನಿಂಬೆಹಣ್ಣು ನೀವು ಕೊಯ್ಬಾರ್ದು, ಬರೀ ಊಟಕ್ಕೆ ಕೊಡಕ್ಕ. ಏನಿಲ್ಲ, ಭಕ್ತಿ ಇಬ್ರು ಬೆಳ್ಕೊಂಡೋಗ್ರಿ, ಮಗು ಆಗುತ್ತೆ. ಮಗುವಾದ ಬಂದು ದಯವಿಟ್ಟು ರಿಕ್ವೆಸ್ಟ್ ಮಾಡ್ತೀನಿ, ಲೈವಲ್ಲಿ ಹಾಕಿದ್ದೀನಿ, ದಯವಿಟ್ಟು ಮಗುವಾದ ಅರಕೆ ತೀಸಿ. ಮೊನ್ನೆ ಬೇರೆ ಅರಕೆ ತೀಸಿಲ್ಲ, ಭಾಳ ಗೊತ್ತದೆ ಅಣ್ಣ. ಯಾರಿಗೆ ಕೊಡ್ಬೇಕಂತ ಮಗ? ಬಡವ್ರಿಗೆ ಕೊಡೋಣ. ಯಾವ ಊರಲ್ಲಿದ್ದೀರಿ ನಾವು? ಈಗ ಅಂತಮ್ಗಳು ಗುದ್ದಾಡ್ತಾರೆ, ಹೊಡೆದಾಡ್ತಾರೆ. ನೀವು ಅಂತಮ್ಗಳು ಒಗ್ಗಟ್ಟಾಗಿದ್ದೀರಿ, ನಾವು ಹದಿನೆಂಟು ಜನ ನೋಡೋಣ ಮನೆಗೆ
ಹೌದಾ, ಇವ್ರ ತಂಗಿ ಮಗಳು ಏನು ಮಾಡ್ಕೋತೀನಿ ಅಂತ ಕೇಳಿದ್ರಲ್ಲ.
ಹ್ಞೂ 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 ಕೊಡಲ್ಲ ಅಂದ್ರಲ್ಲ ಅವತ್ತು. ಶ್ರೀಮಂತರಿಗೆ ಕೊಡೋದು ಹೆಣ್ಣು, ನಮ್ಮಂತ ಬಡವ್ರ ಮನೆಗೆ ಕೊಡಲ್ಲ.
ಇಲ್ಲ ಸರ್, ಎಲ್ಲಾಗೂ ಬೇಡ ಅಂದ್ರೆ ಅವರ ಮನೆ ಕೊಡೋಕೆ ನಾವೇನು ಮಾಡೋಕ್ಕಾಗತ್ತೆ ಹೇಳು.
ಗೌರ್ಮೆಂಟ್ ಅಫಿಷಿಯಲ್ ಆಗ್ಬೇಕು, ಡೈವರ್ಸ್ ಕೊಡೋದಕ್ಕೆ ಕೊಡೋದು ನೀವು. ರಸ ಕುಡಿಸಿ, ಪಪ್ಪ ಎಲ್ಲ ರಸ, ಬೇವಿನ ಕಡ್ಡಿ ರಸ ಕುಡಿಸ ಅವಾಗೆ. ಅದೆಲ್ಲ ದಿನ ಅಲ್ಲ. ಪಪ್ಪಾಯ ಎಲ್ಲ ರಸ ಹಾಕೋಣ. ಬೇವಿನ.